ಈ ವಿಡಿಯೋದಲ್ಲಿ ನಮ್ಮ stomayur ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಹಾಗೆ ನಮ್ಮ stomayurನ ಯಾವ ರೀತಿ ಬಳಸಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ನೋಡಿ, ನಮ್ಮ stomayur ಬಂದು ನ್ಯಾಚುರಲ್ ಪ್ರಾಡಕ್ಟ್. ಇದನ್ನ ayurveda ವೈದ್ಯರೇ ಮಾಡಿರುವಂತದ್ದು. ಇದನ್ನ ಕ್ಲಿನಿಕಲಿ ತುಂಬಾ ಜನಕ್ಕೆ ಕೊಟ್ಟು ಬೆಸ್ಟ್ ರಿಸಲ್ಟ್ ಬಂದ್ಮೇಲೆ ಮಾರ್ಕೆಟ್ ಬಂದಿರುವಂತದ್ದು. ಮಾರ್ಕೆಟ್ ಬಂದ ಮೇಲೆ ಸಾವಿರಾರು ಜನ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಪಡ್ಕೋತಿದ್ದಾರೆ. ನಮ್ಮ stomayur ಯಾವ್ಯಾವ ಸಮಸ್ಯೆಗೆ ವರ್ಕ್ ಆಗುತ್ತೆ ಅಂದ್ರೆ ಮೇಜರ್ ಆಗಿ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು, ಗ್ಯಾಸ್ಟ್ರಿಕ್, ಆಸಿಡಿಟಿ, ಮಲಬದ್ಧತೆ. ಮಲಬದ್ಧತೆ ಅಂದ್ರೆ ಯಾರಿಗೆಲ್ಲ ಮೋಷನ್ ಪ್ರಾಬ್ಲಮ್ ಆಗ್ತಿದೆ, ಮೋಷನ್ ತುಂಬಾ ಟೈಟ್ ಆಗಿ ಹೋಗ್ತಿದೆ ಇಂಥವ್ರಿಗೆ, ಹಾಗೆ ಎದೆ ಉರಿ ಬರುವಂತದ್ದು, ಹೊಟ್ಟೆ ಜಾಸ್ತಿ ಉಬ್ಬರಿಸ್ಕೊಳ್ಳುವಂಥದ್ದು, ಹುಳಿ ತೇಗ್ ಬರುವಂತದ್ದು, ಬಾಯಲ್ಲಿ ದುರ್ವಾಸನೆ ಬರುವಂತದ್ದು, ಬಾಯಲ್ಲಿ ಹುಣ್ಣಾಗುವಂಥದ್ದು. ತುಂಬಾ ಇಂಪಾರ್ಟೆಂಟ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಕರುಳನ್ನ ಶುದ್ಧಿ ಮಾಡ್ಕೊಡುತ್ತೆ, ನಮ್ಮ ದೇಹದ ಉಷ್ಣತೆಯನ್ನ ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೇನೆ ಗ್ಯಾಸ್ಟ್ರಿಕ್ ಇಂದ ಬರುವಂತ ಹಲವಾರು ಸಿಂಪ್ಟಮ್ಸ್ ಗಳಿಗೆ ಬೆಸ್ಟ್ ರಿಸಲ್ಟ್. ನಿಮ್ಗೆ ಗ್ಯಾಸ್ಟ್ರಿಕ್ ತುಂಬಾ ವರ್ಷದಿಂದ ಇರಲಿ ಮತ್ತೆ ಗ್ಯಾಸ್ಟ್ರಿಕ್ ಬರಬಾರ್ದು ಅನ್ನೋರಿಗೆ ಈ ಪ್ರಾಡಕ್ಟ್ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಪ್ರಾಡಕ್ಟ್ ಜೊತೆಗೆ stomayurನ ಯಾವ ರೀತಿ ಬಳಸಬೇಕು ಅನ್ನೋದನ್ನ ತುಂಬಾ ಇಂಪಾರ್ಟೆಂಟ್ ಆಗಿ ಹೇಳ್ಕೊಡ್ತೀನಿ ನೋಡಿ. stomayurನ ವಾರದಲ್ಲಿ ಎರಡು ದಿನ ಅಂದ್ರೆ ಮೂರು ದಿನಕ್ಕೆ ಒಂದು ಬಾರಿ ನೈಟ್ ಊಟ ಮಾಡಿ ಮಲಗಬೇಕಾದ್ರೆ ಐವತ್ತು ಎಂ ಎಲ್ ಸಿರಪ್ ನ ರಾನೆ ಕುಡಿಬೇಕು. ಏನಕ್ಕೆ ಅಂತಂದ್ರೆ ಇದು ಐವತ್ತು ಎಂ ಎಲ್ ಇರುತ್ತೆ. ಇದನ್ನ ರಾ ಕುಡಿದು ಅದು ಕುಡಿದ ತಕ್ಷಣ ಅರ್ಧ ಮುಕ್ಕಾಲು ಲೀಟರ್ ಬಿಸಿನೀರು ಕುಡಿಬೇಕು. ಯಾವ ರೀತಿನಪ್ಪ ಅಂತಂದ್ರೆ stomayur ಕುಡಿಯೋದಕ್ಕೂ ಮೊದಲೇ ಬಾಟಲ್ ನ ಚೆನ್ನಾಗಿ ಶೇಕ್ ಮಾಡ್ಬೇಕು. ಚೆನ್ನಾಗಿ ಶೇಕ್ ಮಾಡೋದ್ರಿಂದ ನಿಮ್ಗೆ ಟಾನಿಕ್ ಚೆನ್ನಾಗಿ ಮಿಕ್ಸ್ ಆದ್ರೆ ಬೆಸ್ಟ್ ರಿಸಲ್ಟ್ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬರ ಮನೇಲಿ ಈ ತರದೊಂದು ಕಾಫಿ ಲೋಟ ಇರುತ್ತೆ, ಈ ತರದೊಂದು ಕಾಫಿ ಲೋಟ ಇಟ್ಕೊಳ್ಳಿ. ಏನಕ್ಕೆ ಅಂದ್ರೆ ನಾವು ಐವತ್ತು ಎಂ ಎಲ್ ಕುಡಿಯೋದ್ರಿಂದ ಸಿಪ್ ಬೈ ಸಿಪ್ ಕುಡಿಯೋದಕ್ಕಾಗಲ್ಲ. ಒಂದೇ ಸಲ ಮೆಜರ್ಮೆಂಟ್ ಮಾಡಿ ಐವತ್ತು ಎಂ ಎಲ್ ಸಿರಪ್ ನ ಕಾಫಿ ಲೋಟಕ್ಕೆ ಹಾಕೊಂಡು ಆಮೇಲೆ ಒಂದೇ ಸಲ ಕುಡಿಬೇಕಾಗತ್ತೆ. ಯಾವ ರೀತಿನಪ್ಪ ಅಂತಂದ್ರೆ ನೋಡಿ, ಈಗ ಕಾಫಿ ಲೋಟಕ್ಕೆ ನಾನು ಐವತ್ತು ಎಂ ಎಲ್ ಸಿರಪ್ ನ ಹಾಕೊಳ್ತಾ ಇದ್ದೀನಿ. ಐವತ್ತು ಎಂ ಎಲ್ ಸಿರಪ್ ಹಾಕೊಂಡು ಇದನ್ನ ನಾನು ಹಾಗೆ ಒಂದೇ ಸಲ ರಾನೆ ಕುಡಿತೀನಿ. ಹೀಗೆ ಮೇಲೆತ್ತಿ ರಾನೆ ಕುಡಿದ್ಮೇಲೆ ವಿತ್ ಇನ್ ಸೆಕೆಂಡ್ ಅಲ್ಲೇ ಅರ್ಧ ಮುಕ್ಕಾಲು ಲೀಟರ್ ಬಿಸಿನೀರು ಕುಡಿಬೇಕು. ಎಷ್ಟು ಚೆನ್ನಾಗಿ ನಾವು ಬಿಸಿನೀರು ಕುಡಿತೀವೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಸ್ವಲ್ಪ ಕಾಫಿ ಟೀ ಆಗ್ಬೋದು, ಮೊಸರು ಆಗ್ಬೋದು, ಬಾಯ್ಲರ್ ಚಿಕನ್ ಆಗ್ಬೋದು, ಇದನ್ನ ಕಂಟ್ರೋಲ್ ಮಾಡಿ ನಿಮ್ಗೆ stomayurಇಂದ ಬೆಸ್ಟ್ ರಿಸಲ್ಟ್ ಬಂದೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನಿಮ್ಗೆ ಜಾಸ್ತಿ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನಮ್ಮ ಕಸ್ಟಮರ್ ಕೇರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. Thank you.